ಯೋ, ಕರೆಂಟ್ ಬಂತು ಬರ್ರಯ್ಯ, ಮತ್ತೆ ಹೋದ್ರು ಹೋಯ್ತದ ಹೇಳಕ್ಕಾಯ್ಕಿಲ್ಲ. ಹಂಗೆ ನಿಮ್ ಕಡೆ ಯಾರಾದ್ರೂ ಮುಖ ನೋಡೋರಿದ್ರೆ ಹೇಳ್ಬಿಡ್ರಯ್ಯ.
ಏ ದಿಕ್ಕಿಲ್ಲ ಜನ ಯಾರು ನೋಡಕ್ ಬಂದಾರ?
ಆ ಒಳ್ಳ ಹೂವ ತರಕ್ ಹೋಗೋರೆ ಇಷ್ಟೆಲ್ಲ ಖರ್ಚು ಮಾಡೋರೆ, ಈ ಅಮ್ಮನ್ ಮುಖಾರ ನೋಡ್ಕೊಳ್ಳಿ ಇರಪ್ಪ.
ಏ ಪುನಃ ಕರೆಂಟ್ ಬೇರೆ ಹೋಯ್ತದೆ ಅಂತಾರೆ, ಕಾಯಕ್ ಈ ಅಮ್ಮಂಗವನೇ ನೆಂಟ್ನೆ ಮಗನೇ. ಎತ್ಕೊಳಪ್ಪ ನೀವು, ಎತ್ಕೊಳ್ಳಿ.
ಎತ್ಕೊಳ್ಳಿ, ಎತ್ಕೊಳ್ಳಿ.
ಓ ಆ ನಗ್ನಗ್ತಾ ಹೋಗ್ಬಾ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಹಾ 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 ಉಡೇ, ಇದೇನಡ ಅದ್ಯಾವ್ದೋ ದಿಕ್ಕಿಲ್ದೇನ ಕಡ, ಯಾರು ಇರ್ಲಿಲ್ಲ.
ಲೇ ಮಾದೇಶ, ಅದು ಅದು
ನನ್ ಕೈಲಾದ ಸಹಾಯ ಮಾಡಿ ನಗ್ನಗ್ತಾ ಕಳ್ಸಿವ್ನಿ. ಅದ್ಬಿಡು, ನಮ್ಮ ಅವ್ವನ ಸಿಕ್ಕಿದ್ಲ? ಹಾ, ನೀ ಎಲ್ಲಿ ಹುಡ್ಕ್ದೆ? ನಡಿ ಹುಡ್ಕವ ನಡೆ.
ಮಾದೇಶ, ಮಾದೇಶ, ನಿಮ್ಮವ್ವನ್ ಮುಖ ನೀ ನೋಡ್ಲೇ ಇಲ್ವಾ? ಈಗ ಅನಾಥ ಹೆಣ ನಗ್ನಗ್ತಾ ಕಲ್ಸ್ಕೊಟ್ಟೆ ಅಂತಲ್ಲ, ಅದ್ ಬೇರೆ ಯಾರು ಅಲ್ಲ ಕಣ, ನಿಮ್ಮವ್ವ. ಮಾದೇಶ, ನನ್ ಮಾತ್ ಕೇಳೋ, ನನ್ ಮಾತ್
ಏನಂದ ನೀನು? ಹಾ, ನಮ್ಮೂರ ಮಾತ್ರ ಸತ್ರ ಕೊಟ್ರೆ ಏನೋ ಮಾತಾಡ್ತಿದ್ದೆ ನೋಡು.
ನನ್ ಹೇಳೋದನ್ ಕೇಳೋ.
ನೀನ್ ಹುಡ್ಕಕ್ಕಾಗಿಲ್ಲ ಬಿಟ್ಬಿಡು, ನಾ ಹುಡ್ಕಂತೀನಿ. ಹಾ,
ಏ ಮಾದೇಶ, ನಾನಿನ್ ಸ್ನೇಹಿತ ಕಣೋ, ಅವ್ವನ ವಿಷಯದಲ್ಲಿ ಸುಳ್ಳು ಹೇಳ್ತೀರಾ?
ನೀ ಹೊಂಟಾಗ ನೋಡು ಬೊಬ್ಬಯ್ಯ, ಹೆಂಗ್ ಮಾತಾಡ್ತಾನೆ ಇವನು?
ಸಮಾಧಾನ ಮಾಡ್ಕೊಳ್ಳೋ, ಅವ ಹೇಳು ಖರೇನು.
ನಮ್ಮ ಅವ್ವನ್ ಮುಖ ನೋಡಿದ್ಯಾ ನೀನು? ಹೇಳು, ನಮ್ಮ ಅವ್ವನ್ ಮುಖ ನೋಡಿದ್ಯಾ?
ಹ್ಞೂ ಅಂಕಲ್, ಹೌದು ಅಂಕಲ್.
ನೋಡಿದ್ಯಾ?
ಅಜ್ಜಿ ಆಂಟಿ ಮನೆಯಲ್ಲೇ ಇದ್ದಿದ್ದು, ನೀವ್ ಎತ್ಕೊಂಡು ಹೋಗ್ತಾ ಇದ್ದಿದ್ ನೋಡಿ ನಾನೇ ಆಂಟಿನ ಕರ್ಕೊಂಡ್ ಬಂದೆ.
ಬೊಬ್ಬಯ್ಯ, ಅವತ್ತು ಬಚ್ಚಿ ಹಿಡಿದ್ರೆ ನಮ್ಮವ್ವ ಸಿಗ್ತಾಳೆ ಅಂತ ಹೇಳ್ದೆ, ಆದ್ರೆ ಇವತ್ತು ಎಲ್ಲಿ ಎಲ್ಲಿ ನಮ್ಮವ್ವ ಸಿಗ್ಲೇ ಇಲ್ಲ.
ಅಳ್ಬೇಡಿ ಅಳ್ಬೇಡಿ, ನಗ್ನಗ್ತಾ ಕಳ್ಸ್ಕೊಡಿ. ಇವತ್ತು ನಮ್ಮವ್ವ ಸತ್ತೋದ್ಲಂತೆ, ಅವ್ರು ಹೇಳ್ ಮ್ಯಾಗ ಗೊತ್ತಾಯ್ತು. ನಾನು ಅವಳ ಮುಖನ ನೋಡ್ದೆ, ನಗ್ನಗ್ತಾ ಕುಣ್ಕಂಡ್ ಕುಣ್ಕಂಡ್ ಕಳ್ಸ್ಕೊಟ್ಟಿವ್ನಿ. ಹಿಂಗೆ ಹಿಂಗೆ ಹಿಂಗೆ.
ಇವನ್ ಸಮಾಧಾನ ಮಾಡಕ್ಕೆ ಇವ್ರಮ್ಮ ಕುಣಿತಾ ಇದ್ಲು, ಈಗ ಇವನ್ ಕುಣಿತಾ ಇದ್ದಾನೆ. ಇವನ್ ಸಮಾಧಾನ ಮಾಡಕ್ಕೆ ಅವರಮ್ಮ ಬರ್ತಾಳ?
ಮಾದೇಶ, ಏಯ್ ಯಾಕಪ್ಪ ಅಳ್ತಿ? ಹಾ, ಯಾಕ ಅಳ್ತಿ? ಏಯ್ ಅಳ್ಬಾರ್ದು ಅಳ್ಬಾರ್ದು ಕಣ. ನೋಡ, ಎಲ್ಲಿ ಹೋಗ್ತೀನಿ ನಿನ್ನ ಬಿಟ್ಟು? ಅಳ್ಬಾರ್ದು. ನೋಡ ನೋಡ, ನಾನು ಕುಣಿತೀನಿ. ಹಾ, ಕುಣಿಲ? ನೀನು ಕುಣಿ, ಬಾ ಬಾ. ಹಾ, ಆ, ಆ,
ಹಾ ಹಾ ಅವ್ವ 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 ಅವ್ವ.
ಏ ನಗ ಬೇಡ, ಜೋಗಿ ಅವನ್ ತಾಯಿಗೋಸ್ಕರ ಮಚ್ಚಿಡಿದ್ನು, ನಾವ್ ಯಾರಿಗೋಸ್ಕರ ಮಚ್ಚಿಡಿಬೇಕಲ್ಲ?
ಓ ಮಾದೇಶ, ಮಲಗಿದ್ಯಾ ಕೂಸೆ? ಮಲಿಕೋ ಮಲಿಕೋ ಮಲಿಕೋ.
ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.